ಅಯೋಧ್ಯೆಯಲ್ಲಿ ನಿರ್ಮಾಣವಾಯಿತು ಯೋಗಿ ಮಂದಿರ. ಯುವಕನಿಂದ ನಿರ್ಮಾಣವಾಯಿತು ಯೋಗಿ ಮಂದಿರ. ಬೆಳಿಗ್ಗೆ ಸಾಯಂಕಾಲ ನಡೆಯುತ್ತೆ ಯೋಗಿಗೆ ಆರತಿ. ಹೌದು, ಅಯೋಧ್ಯೆಯಲ್ಲಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಮಂದಿರವನ್ನ ನಿರ್ಮಾಣ ಮಾಡಲಾಗಿದೆ. ದಿನಕ್ಕೆ 2 ಬಾರಿ ಆರತಿಯನ್ನ ಮಾಡಲಾಗ್ತಾ ಇದ್ದು, ಮಂದಿರವನ್ನ ನಿರ್ಮಾಣ ಮಾಡಿದ ಯುವಕನೇ ಯೋಗಿಯ ಬಗ್ಗೆ ಆರತಿಯನ್ನ ರಚಿಸಿದ್ದಾನೆ. ಪ್ರಭಾಕರ ಮೌರ್ಯ ಎಂಬ ಯುವಕ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ರವರ ಮಂದಿರವನ್ನ ನಿರ್ಮಾಣ ಮಾಡಿದ್ದು, ಆಗಸ್ಟ್ 5ರಂದೇ ನಿರ್ಮಾಣವಾಗಿ ಸಿದ್ಧವಾಗಿತ್ತು ಸಿಎಂ ಯೋಗಿ ಆದಿತ್ಯನಾಥ್ ಅವರ ಮಂದಿರ. ಒಟ್ಟಾರೆ ಯುವಕ ರಾಜ್ಯದ ಮುಖ್ಯಮಂತ್ರಿಯ ಮಂದಿರ ನಿರ್ಮಾಣ ಮಾಡಿದ್ದು ನೋಡುಗರಿಗೆ ಆಶ್ಚರ್ಯವೆನಿಸಿದೆ.